Audio Jungle. Audio Jungle.
ಹಿಪ್ಪರಗಿಯನ್ನು ಜಮಖಂಡಿ ತಾಲೂಕಿನ ಹೋಬಳಿ ಎಂದು ಘೋಷಣೆ ಮಾಡಿದ್ದಕ್ಕೆ ಗ್ರಾಮಸ್ಥರಿಂದ ವಿಜಯೋತ್ಸವ. ಹಿಪ್ಪರಗಿಯು ರಬಕವಿ ಬನಹಟ್ಟಿ ತಾಲೂಕಿನ ಹಾಗೂ ಬ್ರಿಟಿಷರ ಕಾಲದಿಂದ ತೇರದಾಳದ ಹೋಬಳಿಯಾಗಿದ್ದು, ಸತತವಾಗಿ ಏಳು ವರ್ಷಗಳ ಕಾಲದಿಂದ ಗ್ರಾಮಸ್ಥ ನಾಗು ಜತ್ತಿಯವರ ಹೋರಾಟದಿಂದ ಹಿಪ್ಪರಗಿಯು ಜಮಖಂಡಿ ತಾಲೂಕಿನ ಹೋಬಳಿಗೆ ಸೇರ್ಪಡೆಯಾಗಿದ್ದರಿಂದ ಇಂದು ಗ್ರಾಮಸ್ಥರಿಂದ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೋರಾಟಗಾರ ನಾಗು ಜತ್ತಿ ಮಾತನಾಡಿ, ನಾನು ಏಳು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡಿದ್ದಕ್ಕೆ ಇಂದು ಪ್ರತಿಫಲ ಸಿಕ್ಕಿದೆ ಮತ್ತು ಈ ನನ್ನ ಹೋರಾಟಕ್ಕೆ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಸಿದ್ದು ಕೊನ್ನೂರ್, ಭೀಮಸಿ ಮಗದೂಮ್ ಸಾಥ್ ನೀಡಿದ್ದಕ್ಕೆ ನನ್ನ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅವರಿಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ತದನಂತರ ಗ್ರಾಮದ ಪ್ರಮುಖರಾದ ಶಂಕರಗೌಡ ಪಾಟೀಲ್, ಬಸಪ್ಪ ಫಕ್ಕೀರಪ್ಪಗೌಡ್, ದರ್ಯಪ್ಪ ದರಗೊಂಡ್ ಅವರು ಮಾತನಾಡಿ, ನಾಗು ಜತ್ತಿ ಅವರು ಸತತವಾಗಿ ಏಳು ವರ್ಷಗಳಿಂದ ನಮ್ಮ ಹಿಪ್ಪರಗಿ ಗ್ರಾಮವನ್ನು ಜಮಖಂಡಿ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಗುಳ್ಳಪ್ಪ ಶಿವಪೂಜಿ, ಎಸ್ ಆರ್ ಪಾಟೀಲ್, ಸಂಗಣ್ಣ ಪೂಜಾರಿ, ಶಂಕರ್ ಗಬಿಗೌಡರ್, ಅಡಿಯಪ್ಪ ಗುರವ್, ಪರಗೊಂಡ್ ಉಚ್ಚನ್ನವರ್, ಸಂಗಣ್ಣ ಮಾಲ್ಗಾಂವಿ, ರಾಜು ಆಲ್ಗೂರ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ರಾಜು ಪೋತ್ರಾಜ್ ಸಾರಥ್ಯದಲ್ಲಿ Rp News.
ಇವತ್ತು ಈ ವಿಜಯೋತ್ಸವ ಆಚರಿಸಲಿಕ್ಕೆ ಕಾರಣ ಹಿಪ್ಪರಗಿ ಗ್ರಾಮ ತೇರದಾಳ ಹೋಬಳಿಯಿಂದ ಜಮಖಂಡಿ ಹೋಬಳಿಗೆ ಸೇರ್ಪಡೆಗೊಂಡ ಹಿನ್ನೆಲೆಯಲ್ಲಿ ನನ್ನ ಊರಿನ ಎಲ್ಲ ನನ್ನ ಗುರು ಹಿರಿಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರಮುಖ ಕಾರ್ಯಕರ್ತ ಬಂಧುಗಳು ಹಾಗೂ ನನ್ನ ಹಿತೈಷಿಗಳು ಎಲ್ಲರ ಒಡನಾಡ ಎಲ್ಲರ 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 ಜೊತೆ ಇವತ್ತು ನಾನು ವಿಜಯೋತ್ಸವ ಆಚರಿಸಿದ್ದು ಬಹಳ ಸಂತಸ ತಂದಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳು. ನಾನು ಸುಮಾರು ಏಳು ವರ್ಷಗಳ ಕಾಲ ಹಿಪ್ಪರಗಿ ಗ್ರಾಮವನ್ನು ಜಮಖಂಡಿ ತಾಲೂಕಿನಲ್ಲಿ ಸೇರಿಸಲಿಕ್ಕೆ ಹೋರಾಟ ಮಾಡಿ ಕೊನೆಗೆ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಿಪ್ಪರಗಿ ಗ್ರಾಮ ಜಮಖಂಡಿ ತಾಲೂಕಿನಲ್ಲಿ ಸೇರ್ಪಡೆ ಆಯಿತು. ಆ ನಂತರದಲ್ಲಿ ಹಿಪ್ಪರಗಿ ಗ್ರಾಮ ತೇರದಾಳ ಹುಬ್ಳಿಯಲ್ಲಿ ಉಳಿತು. ತೇರದಾಳ ಹುಬ್ಳಿಯಲ್ಲಿ ಉಳಿದ್ರಿಂದ ನನಗೆ ಏನೋ ಒಂದು ಕಡೆ ಎಲ್ಲೋ ಒಂದು ಕಡೆ ಸಂಕೋಚ ಆಗ್ಲಾಕೈತಿ ನನಗೆ. ಹಂಗಪ್ಪ ನಮ್ಮ ಜನ ಹೋತು ಹುಬ್ಳಿಯಲ್ಲಿ ಉಳಿತು, ಹೋತು ಹುಬ್ಳಿಯಲ್ಲಿ ಉಳಿತು ಅಂತೇಳಿ ನನಗೂ ಮನುಷ್ಯನ ಕೊರ್ಲಕೈತು, ಇದನ್ನೂ ಒಂದು ಯಾಕೆ ಮಾಡಬಾರ್ದು ಅಂತೇಳಿ ನಾನು ಸುಮಾರು ಆರನೇ ತಿಂಗಳು ಹಿಡ್ಕೊಂಡು ಇಲ್ಲಿವರೆಗೆ ಸತತವಾಗಿ ಮಾನ್ಯ ಸಚಿವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕಾ ದಂಡಾಧಿಕಾರಿಗಳೇ ಆಗಿರ್ಬೋದು, ಉಪವಿಭಾಗಾಧಿಕಾರಿಗಳಾಗಿರ್ಬೋದು, ಮಾಜಿ ಶಾಸಕ ಆನಂದ್ ನ್ಯಾಮಗೌಡವರಾಗಿರ್ಬೋದು, ಸಿದ್ದಣ್ಣ ಕೊಣ್ಣೂರಾಗಿರ್ಬೋದು, ಭೀಮಶಣ್ಣ ಮುಗ್ದುಮ್ ಆಗಿರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಇವತ್ತು ಯಶಸ್ವಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಮತ್ತು ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ನನ್ನ ಗ್ರಾಮದ ಎಲ್ಲ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಶಿವಗೌಡ ಪಾಟೀಲ್ ಅಂತ ಈ ಹಿಪ್ಪರಗಿ ರೈತರು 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 ನಾವು. ಈಗ ನಮ್ಮ ಹಿಪ್ಪರಗಿ ಮತ್ತು ತೇರದಾಳ ಮಕ್ಷ ಕ್ಷೇತ್ರದಾಗ ಏನಿತ್ತು ಅದು ಭಾಳ ತೊಂದರೆ ಆಗಿತ್ತು. ತೊಂದರೆ ಅಂದ್ರೆ ಏನ್ರಿ, ನಾವು ಎಲ್ಲ ಟೇಲ್ ಎಂಡ್ ಅದ ತೇರದಾಳ ತೇರದಾಳ ತಾಲೂಕು ಆಯ್ತು, ಅದು ನಮ್ಮ ನಮ್ಗೆ ಟೇಲ್ ಎಂಡ್. ನಾವು ಇಲ್ಲಿಂದ ಅಲ್ಲಿ ಹೋಗ್ಬೇಕಾದ್ರೆ ನಾವು ಒಬ್ಬರನ್ನ ಯಾರು ಸಪ್ರೇಟ್ ಹೋಗ್ಬೇಕು, ಒಂದಿನ ಸಪ್ರೇಟ್ ಹೋಗ್ಬೇಕು. ಅಲ್ಲಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಲಿ, ಒಂದು ಮುದುಕನ ಕರ್ಕೊಂಡು ಹೋಗಲಿ, ಯಾರ ಯಾರ ಹೋದ್ರೂ ಸಹಿತ ಇಷ್ಟು ತ್ರಾಸ ಇತ್ತಂದ್ರನ ಎಲ್ಲ ನಮ್ಮ ಇಬ್ಬರು ಜನರಿಗೆಲ್ಲ ತ್ರಾಸ ಇರ್ತದೆ ಭಯಂಕರ. ಒಳಗಿಂದ ಒಳಗೆ ಎಲ್ಲರೂ ಏನಾಗ್ತದೆ ನಮ್ಮ ಅಂತೇಳಿ ಅದ್ರ ಬದಲು ಗುದ್ದಾಡ್ಕೊತ ಬಂದು ಐದಾರು ವರ್ಷ ಏಳೆಂಟು ವರ್ಷ ಗುದ್ದಾಡ್ರು ಏನೂ ಆಗಿದ್ದಿಲ್ಲ ಅದು. ಮತ್ತು ಎಲ್ಲರೂ ಇವು ನಮ್ಮ ಜತ್ತಿ ನಾಗೇಶ್ ಅವರು ಏನೋ ಒಂದು ತಲೆಯಾಗ ತೊಗೊಂಡು ಅವ್ಗೆ ಏನೋ ಒಂದು ಯಾವುದೋ ಒಂದು ದೈವ ಶಕ್ತಿ ಅವ್ರನ್ನ ಮಾಡ್ಸಕ್ಕೆ ಹಚ್ಚಿ ನಮ್ಮ ಮ- ಈ ತೇರದಾಳ ಮತ್ತು ಕ್ಷೇತ್ರ ತೇರ್ದಾಳಾಗಿದ್ದ ಹಿಪ್ಪರಗಿ ಜಮಖಂಡಿಗೆ ಸೇರ್ಸ್ಯಾರಲ್ಲ, ಅವ್ರಿಗೆ ನಾವು ಹಿಪ್ಪರಗಿ ವತಿಯಿಂದ ಮತ್ತು ಎಲ್ಲರ ರೈತ ಬಾಂಧವರಿಂದ ಎಲ್ಲರ ವತಿಯಿಂದ ಅವ್ರಿಗೆ ನಾವು ತುಂಬ ಧನ್ಯವಾದ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತು ಇನ್ನು ಹುಬ್ಳಿ ಒಂದು ಎಲ್ಲಿ ಹೇಗೆ ಹೋಗ್ತಂತಿತ್ತು ಗೊತ್ತಿಲ್ಲ ನಮ್ಗೆ. ನಮ್ಗೆ ನಮ್ಮ ತಿಳ್ಕಿದ ಪೈಲೆನೇ ಹುಬ್ಳಿ ಇರ್ತೈತೆ ತೆರಾಕ, ಅದನ್ನೂ ಒಂದು ಇವತ್ತು ಇವತ್ತಿಗೆ ಅದು ಜಮಖಂಡಿಗೆ ಆಗೈತೆ ಅಂತ ಅದು ಒಂದು ಸಂತೋಷ ಸುದ್ದಿ. ಇದೆಲ್ಲ ನಾವು ಇದೇನಾಗೈತಿ, ಇದೆಲ್ಲ ಒಂದು ಸುವರ್ಣ ಅಕ್ಷರದ ಬರೆದು ಬರೆದಿರುವಂತಕ್ಕಂಥ ಒಂದು ಅವಕಾಶ ಇದು. ಅದಕ್ಕೆ ಅವ್ರು ನಾವೆಲ್ಲರಿಗೂ ಇದೊಂದು ಮಾಡೋದು ಭಾಳ ಚಲೋ ಐತೆ ನಮ್ಮ ಹಿಪ್ಪರಗಿ ರೈತರಿಗೆ ಎಲ್ಲರಿಗೂ. ಮತ್ತು ಇನ್ನು ಮುಂದೆ ಆದರೂ ಸಹಿತ ಮತ್ತೆ ಯಾವ ಕೆಲಸ ಕೆಲವನ್ನ ಕೆಲವು ಕೆಲಸ ತಾವು ಹೇಳೋಣ, ಅವು ಅವಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ, ನಾವೆಲ್ಲ ಅವ್ರ ಹಿಂದಿರ್ತೀವಿ ಅಂತ ಹೇಳಿ ಹೇಳ ಹೇಳ್ತಾ ನಾನು ಈ ಅವರಿಗೆ ಇವ್ರಿಗೆ ನಾವು ಧನ್ಯವಾದ ಹೇಳಿ.
ಹೆಸರು ಬಸಪ್ಪ ಪರ್ಗೊಂಡ ಫಕೀರಪ್ಪ ಅಂತ ಹೇಳ್ರಿ. ಇಬ್ಬರಿಗೆ ಊರ ರೈತರು ನಾವು. ನಮ್ಮದು ತೇರದಾಳ ಹುಬ್ಳಿ ತೇರ್ದಾಳದಾಗಿತ್ತು ನಮ್ಮದೆಲ್ಲ ತಾಲೂಕ ಎಲ್ಲ ಮತಕ್ಷೇತ್ರ ಎಲ್ಲ ಸೇರಿಸಿದ್ರು. ಎಷ್ಟೋ ಜನ ಅದಕ್ಕೆ ಅಡ್ಡ ಮಾಡ್ರು ಅಡ್ಡ ಮಾಡ್ರು ನಮ್ಮ ಕಾರ್ಯಕರ್ತರೆಲ್ಲ ಕೂಡಿ ಅದನ್ನು ಜಮಖಂಡಿ ತಾಲೂಕಿನಾಗ ತೇರ ತಂದು ಸೇರ್ಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತಕ್ಷೇತ್ರ ಒಂದು ಇದು ಹುಬ್ಳಿ ಒಂದು ಇಲ್ಲಿ ಅಲ್ಲೇ ಇತ್ತು, ಎಂದಿಂದ ಇತ್ತು ಏನೋ ಅದು ಅದನ್ನೂ ಒಂದು ಇವತ್ತು ಮಾಡ್ಯಾರ. ಇದಕ್ಕೆ ದೊಡ್ಡ ಇದೊಂದು ದೊಡ್ಡ ನಮಗೆ ವಿಜಯ, ದೊಡ್ಡ ಗೆಲುವು ಅಂತ ಹೇಳಿ ನಾವು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ದರಿವನ್ ಅಂತ ನಮ್ಮ ಇಬ್ಬರಿಗೊಂದು ಭಾಳ ನೋವು ಉಂಟಾಗಿತ್ತು ಮೊದಲು. ಯಾಕೆ ನೋವು ಉಂಟಾತ? ಇದರ ರಾಜಕೀಯ ಉದ್ದೇಶದಿಂದ ರಾಜಕೀಯ ಉದ್ದೇಶದಿಂದ ಯಾಕಂದ್ರೆ ನಮ್ಮಲ್ಲಿ ಬಡಬಗ್ಗರು ಭಾಳ ಇದ್ದರು. ನಮ್ಮ ಊರ ಜಮಖಂಡಿ ಬೇಕಂತೇಳಿ ಕೆಲವೊಂದು ಜನ ರೀ, ಹೆಚ್ಚು ತೊಂಬತ್ತು ಪರ್ಸೆಂಟ್ ಜಮಖಂಡಿಗೆ ಸೇರ್ಬೇಕಂತೇಳಿ ಆಸೆ ಐತ್ರಿ. ಏನೋ ಒಂದು ರಾಜಕಾರಣದಿಂದ ಒತ್ತಡದಿಂದ ಅದು ಆಗಿ ಹೋಗೈತಿ ಆಗಿ ಹೋಗೈತಿ. ಅದರಿಂದ ನಮ್ಮ ನಾಗೇಶ್ ಜತ್ತಿ ಅವರು ಹೋರಾಟ ಮಾಡಿ ಏಳು ವರ್ಷಗಳಿಂದ ಸತತವಾಗಿ ಅವರ ಹೋರಾಟಕ್ಕೆ ಅವರ ಪ್ರತಿಫಲ ಜಮಖಂಡಿ ತೇರದಾಳ ಜಮಖಂಡಿ ತಾಲೂಕು ಸೇರ್ಪಡೆ ಆಯ್ತು, ಅದು ಸಿಕ್ಕತಿ. ಈಗ ಹೋಬಳಿನೂ ಒಂದು ಸಿಕ್ಕತಿ. ಎಲ್ಲರಿಗೂ ನಮಗೆ ಭಾಳ ಸಂತೋಷ ಐತಿ. ಮತ್ತು ಇದರಿಂದ ಏನು ಹೇಳ್ಬೇಕಾಗೈತೆ ಅಂದ್ರೆ, ನಮ್ಮ ಗ್ರಾಮ ಪಂಚಾಯತಿ ಹಿಪ್ಪರಗಿ ಅವರು ಯಾವುದೇ ನಾಗೇಶ್ ಜತ್ತಿ ಅವ್ರ ಜೊತೆ ಠರಾವ್ ಪಾಸ್ ಮಾಡಿ ಎಲ್ಲರೂ ಒಪ್ಪಿಗೆ ತಗೊಂಡು ಸಂಘ ಸಂಸ್ಥೆ ಆಗಲಿ ಯಾರಾಗಲಿ ಎಲ್ಲರೂ ಅವ್ರಿಗೆ ಸಹಕಾರ ಮಾಡಿದಕ್ಕೆ ಮಾಡಿದ್ವು. ಇನ್ನೂ ಅವ್ರಿಗೆ ಹೋರಾಟ ನಾವು ಬೆಂಬಲಾಗಿ ನಿಂದಿರ್ತೀವಿ. ಯಾರೋ ಏನೋ ಹೇಳಿ ಅವ್ರ ಬೆಂಬಲ ಜಯ ಸಿಕ್ಕತಿ. ಇನ್ನೂ ಅವ್ರ ಕೆಲಸ ಮಾಡಲಿ, ಒಳ್ಳೆ ಕೆಲಸಕ್ಕೆ ಅವ್ರಿಗೆ ನಾವು ಒಳ್ಳೆ ಆಸೆ ಇಟ್ಕೊಂಡು.